ನೋಡ್ ಮರಿಯ, ಹೆಂಗ್ ಮಾತಾಡ್ತಾಳ ನೋಡವ ಅಮ್ಮ ಅಂತ. ಅಲ್ಲೇ ಅಲ್ಲೇ ಗ್ರಾಸರ ಬಿಡಿಸ್ಬಿಡಿನೋ. ಹಾ, ಏನ್ ಮಾಡ್ತಿ? ಪೊಲೀಸ್ ಸ್ಟೇಷನ್ ಅಂತ ಸುಮ್ಬಿಟ್ಟು ಬಂದಿದ್ದೀನಿ ಅಮ್ಮನ. ಏನ್ ಬಾಯಿ ಹೋದಂಗೆ ಮಾತಾಡ್ತಾಳಲ್ಲ ಲೋಪರ್ ಮುಂಡೆ. ಅವಳಿಗೆ ಓಟ್ ಇರ್ಬೇಕು ನೇಣ.
ಅಯ್ಯೋ, ಬುಟ್ಟಾಕಿ ಹೋಗು, ಹೋಗ್ಲಿ. ಬಂದ್ವಲ್ಲ, ಯಾಕೆ ತಲೆಗೆಡ್ಸ್ಕೊತಿ? ಬಿಡು. ಅದೇನು ಎತ್ತಂತ ಪೊಲೀಸ್ನವ್ರು ನೋಡ್ಕೊತಾರೆ. ಇವಾಗ ಇವಳು ಎಲ್ಲೋದ್ಲು ಅಂತ ಹೇಳೋಣವ ಈಗ.
ಎಲ್ಲಿ ಹೋದ್ಲು? ನಮ್ಮ ಹೊಟ್ಟೆ ಉರ್ಸಕ್ಕೆ ನಮ್ಮ ಜೀವ ತಿನ್ನ ಕುಟ್ಟಾಳು. ಹ್ಞೂ, ಇಲ್ಲಿ ಲೋಪರ್ ಮುಂಡೆ ಆ ಮಗ ಬಿಟ್ಟು ಎಲ್ಲಿ ಹಾಳು ಬಿದ್ದೋದ್ಲು ಅಂತ ನೋಡೋಣ. ನಾವೇನೋ ಅಪ್ಪನ ಮನ್ಗೆ ಹೋಗೋಳೆ ಬತ್ತಾಳೆ ಅಂತ ಸುಮ್ಮನಾದ್ರೆ ಅದು ಎಲ್ಲಿ ಹಾಳು ಬಿದ್ದೋಗೋಳೆ ಅಂತ ಹೇಳೋಣವ ಈಗ. ಅತ್ತೆ ರಂಗಮ್ಮ, ಇವಾಗ ಏನಾಯ್ತತೆ? ಅವ್ರ ಅಪ್ಪನ ಮನೆಗೆ ಇಲ್ವಾ? ಎಲ್ಲೋಗೋಳೆ? ಅಯ್ಯೋ, ಗೊತ್ತಿಲ್ಲ ಕಣ್ಮಗ, ಎಲ್ಲಿ ಹಾಳು ಬಿದ್ದೋಗಳು. ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ನಮ್ಮ ಹೊಟ್ಟೆ ಉರ್ಸಕ್ ಕುಟ್ಟೋಳ್ ಕಣೆ ಅವಳು. ಅಲ್ಲೇ ಮಾತಿನ ಸಾಕು ಜಗಳ ಕಾಯ್ಕೊಂಡು ಜಗಳ ಕಾಯ್ಕೊಂಡು ನಾನು ನೋಡ್ತಾನೆ ಇದ್ದೆ. 6 ತಿಂಗಳಿನಲ್ವ, ಒಂದಿವ್ಸ ಬಿಡ್ದಂಗೆ ಜಗಳ ಕಾಯವಳು. ನಾನು ಯಾಕೆ ಹಿಂಗೆ ಜಗಳ ಕಾಯ್ತಾಳಲ್ಲ ಇವಳು ಅಂತ ನಾನು ಅನ್ಕೊಂಡ್ರೆ ಮಗಿನ ಮೇಲೆ ನಿಗಾನು ಬಿಟ್ಬಿಟ್ಲು. ಇವಾಗ ಅವ್ರ ಅಪ್ಪನ ಮನೆಗೆ ಹೋಗ್ದೆ ಎಲ್ಲಿ ಹೋದ್ಲು ಅಂತ ಹೇಳೋಣ. ಅದಕ್ಕೆ ಇವಾಗ ನಾವು ಕರ್ಕೊಂಬರಕ್ಕೆ ಅಂತ ಹೋಗಿದ್ವಲ್ಲ ನಮಗ, ಕರ್ಕೊಂಬರಕ್ಕೆ ಹೋಗೋಣ ಅಂತ ನೋಡಿದೆ ಅವ್ರ ಮನ್ಗೆ ಹೋಗೇರಿಲ್ಲ ಅವಳು. ಆಮೇಲೆ ಅವ್ರವ್ವ ಪಾಪ ದಿಗ್ಲತ್ಕೊಂಡಿದ್ಲು. ಆಮೇಲೆ ಎಲ್ಲರೂ ಹೋಗಿ ಪೊಲೀಸಲ್ಲಿ ಕಂಪ್ಲೇಂಟ್ ಕೊಡೋಣ ಅಂತ ಹೋದೋ. ಅಷ್ಟೊತ್ತಿಗೆ ಅವ್ರು ದೊಡವನೋ ಯಾವಳೋ ಬಂದ್ಲು ಕಣವ. ಅಯ್ಯೋ, ಏನು ಬಾಯ್ ಬಡ್ಕಿಂತೀಯ, ನಾವೆಲ್ಲ ಸಾಯಿಸ್ಬಿಟ್ಟಿದೀವಂತೆ ಅವಳನ್ನ ಹಂಗಂತ ಹೇಳ್ತಾಳೆ ಪೊಲೀಸ್ನವ್ರ ಮುಂದೆ. ಹಂಗಾರೆ ಅತ್ತೆ ರಂಗಮ್ಮ ಇವಾಗ ಎಲ್ಗೋಗಳಂತ ಹೇಳದತ್ತೆ? ಪೊಲೀಸ್ನವ್ರು ಏನಂದ್ರು? ಅಯ್ಯೋ, ಇನ್ನೇನಂತಾರೆ, ಅದೆಂಥದ್ದು ಕಂಪ್ಲೇಂಟು ಅಂತ ಬರ್ಸ್ಕೊಂಡ್ರು ಕಣವೆ, ಫೋಟೋ ಇಸ್ಕೊಂಡ್ರು. ಇಸ್ಕೊಬಿಟ್ಟು ಹುಡಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ಊರ್ ಬಿಟ್ಟು ಎಲ್ಲಿ ಹೋಗಂಗಿಲ್ಲ ಅಂತ ಹೇಳ್ ಕಳ್ಸಿರು. ಆದ್ರೂ ಅವಳು ಯಾರೋ ದೊಡವನವಳು, ಅವಳನ್ನ ಹಂಗೆ ಒಳ್ಳೆ ಲಗ್ದು ಬಿಡ ನನಗೆ ಕೋಪ ಬಂದಿತ್ತು. ಅವಳು ದೊಡವನ ಏನು ಬಡ್ದಾಡ್ತಾಳೆ ಹೊಡ್ದಾಡ್ತಾಳೆ, ನಾವೇ ಸಾಯಿಸಿದೀವಿ ಅಂತ ಹೇಳ್ತಾಳಲ್ಲ, ಅವಳಿಗೆ ಯೋಟಿರ್ಬೇಕು ನೆಣ ಅಂತ. ಆ 1.5 ತಿಂಗಳಿಂದ ಓದೋಳು, ಅವತ್ತು ಓದೋಳು, ನಾವೆಲ್ಲೋ ಅಪ್ಪನ ಮನ್ಗೆ ಹೋಗಲ್ ಬತ್ತಾಳೆ ಅಂತ ನಾವು ಸುಮ್ಮನಾಗಿದ್ರೆ ನಮ್ಗೆ ಏನು ಗೊತ್ತೈತೆ, ವಿಷಯನೇ ಗೊತ್ತಿಲ್ಲ. ಹೆಂಗೆ ಹೇಳ್ತಾಳೆ ನೋಡ್ ಮರಿ, ಅವಳಿಗೆ ಅವಳಿಗೆ ಅಂತ ತಗೊಂಡು ಹೊಡಿಲಿ ಹೇಳು.
ಹ್ಞೂ ಕಣವೆ, ಹೆಂಗ್ ಮಾತಾಡ್ತದ ಅಮ್ಮ ನೋಡು, ನನಗೆ ಬಾಯಿ ಬಂದಂಗಂತದೆ.
ನೀನು ತಿಕಾ ಮುಚ್ಕೊಂಡು ಕುತ್ಕೊಬಿಡು ಮುಂಡೆ ಮಗನೇ. ನಿಂಗೆ ನಿನಗೆ ತಗೊಂಡು ಹಳೆ ತಗೊಂಡು ಹೊಡಿಬೇಕು ನಾನು. ಹ್ಞೂ, ಹೇಳ್ಬೇಕು ಅಂದ್ರೆ ಯಾಕ್ಲ ಹೋಗಿದ್ದೆ ಅವಳ ಜೊತೆಗೆ ಜಗಳಕ್ಕೆ ನೀನು 1.5 ತಿಂಗಳಿದ್ದೆ? ಮುಚ್ಕೊಂಡು ಎಷ್ಟಿದೆ ಅಷ್ಟು ನೋಡ್ಕೋಬೇಕು ತೋಳಿ, ಹೆಂಗೆ ಅಂತ ಗೊತ್ತು ತಾನೆ. ನಿನ್ ಕೆಲಸ ಇದನ್ನ ಅದು ನೋಡ್ಕೊಂಡು ಮನೆಗೆ ಇರೋದು ಬಿಟ್ಟು ಹೊಡಿಯಕ್ಕೆ ಹೋಗೋಣೊಳಗೆ ಲೋಪ ನನ್ ಮಗನೇ, ನಿನಗೆ ಮೊದ್ಲು ಪರ್ಕೆ ತಗೊಬೇಕು ಹಳೆದ.
ಯಾಕವ ಹಿಂಗ್ ಬೈತಿ ನಂಗೆ ನೀನು? ಇವಾಗ ನಾನೇನ್ ಮಾಡ್ದೆ?
ಇಷ್ಟೆಲ್ಲ ಆಗ್ಬೇಕಾದ್ರೆ ನೀನೇ ಕಾರಣ. ನೀನು ನ್ಯಾಯವಾಗಿ ನೆಟ್ಟಗಿದ್ದಿದ್ರೆ ಮುಂಡೆ ಮಗನೇ ಎಲ್ಲ ಸರೋಗಿರೋದು. ಹಾ, ನಿಮ್ಮಿಂದವೇ ನಾವು ಅನ್ಭವ್ಸೋದ್ ಬಂದದ ಇವಾಗ. ಆ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ಕೊಂಡ್ ಬಂದಿದೀವಲ್ಲ. ಆ ಊರಾಗ ಜನ ಎಷ್ಟು ಆಡ್ಕಲಿಕ್ಕಿಲ್ಲ. ಆ ಹೇಳಿವಯ್ಯ, ಜನ ಒಸಿ ಆಡ್ಕೊಂಡಾರ ಹೇಳು.
ಹೂಕಲ ಬುಡ್ಡಿ ಬಂದೆ, ನಿನ್ನಿಂದನೇ ಎಲ್ಲ ಆಗಿದ್ದು. ಮುಚ್ಕೊಂಡಿರೋದು ಬಿಟ್ಟು ಅವಳು ಎಲ್ಲಿ ಕೂಡ ಜಗಳ ಕಾಯ್ಕೋಗನೆ. ಅವಳು ಹೆಂಗೆ ಅಂತ ಗೊತ್ತಿದ್ಮೇಕೆ ನಿನ್ ಪಾಡಿಗೆ ನೀನ್ ಇರ್ಬೇಕು. ಏನ್ ಕೊಡಕ್ ಹೋಗಿದ್ದೆ ಅವಳಿಗೆ ನೀನು? ಅವಳು ಅದೇ ಒಂದ್ ನೆಪ ಇಟ್ಕೊಂಡು ಹೋದ್ಲು. ಇವಾಗ ಎಲ್ಲಿ ಹೋದ್ಲು ಅಂತ ಹುಡ್ಕೊಂಬರೋಣ. ಇವಾಗ ಪೊಲೀಸ್ನ ನಮ್ಗೆ ಸುಮ್ಮನೆ ಬಿಟ್ಟಾರ ಅವಳು ಸಿಕ್ಕಿಲ್ಲ ಅಂದ್ರೆ. ಆ ನೀನು ಎಲ್ಲ ತಡ್ಕೊಂಡ್ ಹೊಡಿತಾರ ಹೋಗು. ಒರ್ಸ್ಕೊಂಬ ತಿಕ್ಕಿದ ಮೇಲೆ ಬಿಟ್ಟಾಕ ಸರೋತದ ನಿಂಗೆ.
ಅಪ್ಪ, ನಾನೇನೋ ಮನೆ ಬಿಟ್ಟು ಹೋಗು ಅಂತ ಹೇಳಿನ? ಆ ನಾ ಇವಾಗ ನಾನು ಯಾಕೆ ಬದುಕು ಹೇಳ್ತಿದ್ರ ಅಂತ ಗೊತ್ತೈತಿಲ್ಲ ನಂಗೆ.
ಅಲ್ಲ ಕಣೆ, ನಿನ್ನನ್ನು ಹೇಳ್ದೆ ಇನ್ಯಾರು ನಡೀತಾರೆ ಅಂತ? ಅವಳು ಅವಳ ಗಂಡ ಅದು ನೀನು ನಿನ್ನೆ ಹಿಡ್ಕೊಳ್ಳೋದು ಪೊಲೀಸ್ನವರು, ನಮ್ಮನ್ನೇ ಹಿಡ್ಕೊಳಕ್ ಬರಲ್ಲ ಕಣಪ್ಪ. ನಿನ್ನೆಯ ಮೊದ್ಲೇ ಎರಡನೇ ಎರಡನೇ ಮದುವೆ ಅದು ಇದು ಅಂತ ಎಲ್ಲ ಗೊತ್ತಾಗೈತೆ ಅವ್ರಿಗೆ. ಸುಮ್ಮನ್ ಬಿಟ್ಟಾರ ಗ್ರಾಚಾರ ಬಿಡ್ಸಾರ ಹೋಗು, ಬಿಡ್ಸ್ಕೊಂಬ ಮುಂಡೆ ಮಗನ ನಿಂಗೆ. ಹ್ಞೂ, ಅವಳು ಹೆಂಗೆ ಅಂತ ಗೊತ್ತಿದ್ರು ಆ ಬಾಯಿ ಮುಚ್ಕೊಂಡು ಇರೋದು ಬಿಟ್ಟು ಇಲ್ಲದೆ ಜಗಳ ಕಾಯಕ ಹೋಗೋಣ ಅವಳು ಜೊತೆಗೆ.
ಮೊದ್ಲೇ ನೂರೆಂಟು ಅಂದ್ರೆ ಅಂತದ್ರಲ್ಲಿ ಇನ್ನೂ ಓಸಿ ತಂದಿ ತಂದಿ ಇಕ್ಕಲ್ಲ ನೀನು. ಹಾ.
ಇನ್ನ ಕಾಣೆ ಕಣವ ಕಾಣೆ, ಅದು ಎಲ್ಲಿ ಗಾಡಿ ಎಲ್ಲಿ ನಿಂತ್ಕೊತದೋ ಇದು, ಆ ಮುಂಡೆ ಎಲ್ಲಿ ಹಾಳಾಗಿ ಹೋಗೋಳು. ಆ ಇವಾಗ ಮಗಿಗೆ ಏನಂತ ಹೇಳನೆ? ಅಲ್ಲ, ಎಲ್ಲಿಗೆ ಹೋದ್ಲು ಅಂತ ಹೇಳಿ ನಾವು ರಕ್ದಿರ್ ಮನ್ಗೆ ಹೋಗೋಣ ಹೋಗಿದ್ರೆ ಬಂದು ಹೇಳಿರೋರು ಅವ್ರ ತಾನೆಯ. ಅಲ್ಗೂ ಹೋಗಿಲ್ಲ. ಇವಾಗ ಪೊಲೀಸ್ನವ್ರು ಹುಡುಕ್ತೀರಿ ಅಂತ ಹೇಳೋರೆ. ಪೊಲೀಸ್ನವ್ರಿಗೇನೋ ಸಿಕ್ಲಿಲ್ಲ ಅಂದ್ರೆ ಏನ್ ಗತಿ ಕಾಣಿಸ್ತಾರೋ ಏನೋ ಎಲ್ಲರಿಗೂ ಸೇರಿಸ್ಬಿಟ್ಟು. ಆ ಹೆಂಗ್ ಮಾಡೋದೀಗ ಅಂತ? ಲೇ, ಯಾಕ್ಲ ನಮ್ಮ ತಾಳಿಗ್ ತತ್ತಿ ನೀನು? ನಮ್ಮನ್ನ ಜೀವಂತವಾಗಿ ಇರಕ್ ಬಿಡ್ರೋ ಬಿಡ್ರಿ.
ಯವ್ವ, ಇದೊಳ್ಳೆ ಕಾತಿಗೆ ಬಂತು ನೋಡು. ಏ ಹೋಗವ ಸುಮ್ಮನೆ. ಅಲ್ಲ, ಏನೋ ಒಂದು ಮಾತು ಅನ್ನವ, ಅದಕ್ಕೆ ಮನೆ ಬಿಟ್ಟು ಹೋಗು ಅಂತ ಹೇಳಿದ್ನ. ಹೋದ್ರು ತಾನೇ ಅವ್ಳು ಎಲ್ಲಿಗೆ ಹೋಗೋಳ ಅಂತ ನಂಗೆ ಏನು ಗೊತ್ತು? ಎಲ್ಲರೂ ಸೇರ್ಕೊಂಡು ಒಂದೇ ಸಮ ತಾಲ್ ತಿಂತೀರ ಹಂಗೆ. ಹೋಗತ್ತಾಗೆ ಏನಾರ ಮಾಡ್ಕೊಳ್ಳಿ.
ನಿಂಕಳೆ ನಿಂತ್ಕೊಯ್ಲಿ, ಮಾಡೋದೆಲ್ಲ ಮಾಡ್ಬಿಟ್ಟು ಹೋಯ್ತಾನೀಗ ಮಕ ತಿರ್ಸ್ಕೊಂಡು.
ನೀನ್ ತಾನೇ ಸುಮ್ನಿರಮಿ, ಅದ್ ಯಾಕಂಗ ಆಗ್ತಿ ನೀನು? ಅವ್ನ್ ತಪ್ಪೇನದೀಗ? ಏನೋ ಒಂದ್ ಮಾತು ಇವಾಗ ನಾನೇ ನಿಂಗೆ ಅಂತೀನವ, ಹಂಗಂತ ನೀನ್ ಮನೆ ಬಿಟ್ಟು ಹೋಯ್ತೀಯಾ? ಹೋದ್ರೆ ತಾನೇ ಎಲ್ಲಿ ಹೋಯ್ತೀಯ ಹೇಳು?
ಏನೋ ಕಣಪ್ಪ ಆತಗೆ. ಹಾಂ, ಯಾರ ಕಡೆಗೆ ಮಾತಾಡೋದು, ಯಾರ ಕಡೆಗೆ ಬಿಡೋದು, ಸಾಕು ಸಾಕಾಗೋಗೈತೆ. ಏನು ನಮ್ಮ ವಂಶದಾಗೆ ಯಾವತ್ತೂ ಪೊಲೀಸ್ ಸ್ಟೇಷನ್ ಮೆಟ್ಲು ಹೊತ್ತದವ್ರಲ್ಲ, ಈ ಮುಂಡೆ ಮಕ್ಳಿಂದ ಹೊತ್ತದ್ ಬಂತು ಇವತ್ತು.
ಇವಾಗ ಏನ್ ಮಾಡಕ್ಕಾಯ್ತದೆ? ಆಗದಾಗೋಗೈತತ್ತಗೆ. ಬುಟ್ಟಾಕು, ಅದೇನು ಎತ್ತ ಅಂತ ನೋಡ್ಕೊಳ್ಳೋಣ ನಮಗೆ.
ಏನ್ ಬಿಟ್ಟಾಕದು? ಇವಳು ಎಲ್ಲಿಗೆ ಹೋಗೋಣ ಅಂತ ಇವಾಗ ತಿಳ್ಕೊಳ್ಳೋಣ. ಆ ಇವಾಗ ನಾವು ಒಂದ್ ದಿನ ಎಲ್ಲ ಹುಡ್ಕಕ್ಕಾಯ್ತದ? ಹೆಂಗ್ ಗೊತ್ತಾಗೆ ಪೊಲೀಸ್ನವ್ರಿಗೆ ಅವಳು ಬಂದಿದೀವಿ, ಅವ್ರ ತಾನೇ ಜಲದ ಹುಡುಕೊಟ್ಟಾರೆ. ಇವಾಗ ಅವಳು ಹುಡುಕ್ ಸಿಕ್ಲಿಲ್ಲ ಅಂದ್ರೆ ಸುಮ್ಮನೆ ಬಿಡ್ತಾರ ನಮ್ಮನ್ನ ಹೇಳ್ಮರಿಯೇ.
ಓ ಬಿಡಲ್ಲ, ಅದ್ಕಿವಾಗ ಏನ್ ಪ್ರಾಣ ಕಳ್ಕೊಳಕಾಯ್ತದ? ಆ ನೋಡ್ತೀನಿ, ಇಲ್ಲೇ ಯಾತವನ ವಿಚಾರಿಸ್ತೀನಿ. ಪಕ್ಕ ಪಕ್ಕ ತಳ್ಳಿಲ್ಲಲ್ಲ, ಹೋಗಿ ಅದೇನ್ ಬದುಕ್ ತೊಳ್ಕೊ ಹೋಗಿ, ಅದ್ರ ಕಳಕ್ ಹೋಗ್ಬೇಡಿ ಯಾರು. ಹೋಗಿ ಮಗ, ಹೋಗವ.
ಅಯ್ಯೋ, ಎದ್ರು ಕಳ ಮನೆ ಹಾಳಾಗೋಗ್ಲಿ. ಆ ಅಯ್ಯೋ, ಇವಳು ಎಲ್ಲೋದ್ಲು ಅಂತ ಹೇಳೋಣವ ಈಗ? 1.5 ತಿಂಗಳಾಯ್ತು, ಆ ಎಲ್ಲೂ ಸುದ್ದಿ ಇಲ್ವಲ್ಲ.
ಸರಿ ಆಯ್ತು, ಎದ್ರ ಕಳಕ್ ಏನ್ಕೂ ಹೋಗ್ಬೇಡಿ ನೀವು. ಅದೇನು ಎತ್ತ ಅಂತ ಒಂದು ಮೂರ್ ಹಳ್ಳಿಗೆ ಹೋಗ್ಬಿಟ್ಟು ವಿಚಾರಿಸ್ಕೊಂಡ್ ಬರ್ತೀನಿ ಅಲ್ಲೆಲ್ಲ. ಇವ್ನ ಹಂಗೆ ಗೌಡ್ರನ್ ಕಾಣ್ಕೊಂಡ್ ಬರ್ತೀನಿ. ನೀವು ಹೋಗ್ಬಿಟ್ಟು ಮಗಿ ಮುಂದೆ ಏನು ಮಾತಾಡಕ್ ಹೋಗ್ಬೇಡಿ ಮತ್ತೆ, ಸರಿನಾ?
ಅಯ್ಯೋ ಇಲ್ಲ ಕಣೋ, ಹೋಗು, ಮಗಿನ ಮುಂದೆ ನಾವ್ಯಾಕೆ ಮಾತಾಡಕ್ ಹೋಗೋಣ.
ಸರಿ ಆಯ್ತು, ಬಂದೆ ಅದೇನ್ ನೋಡ್ತೀರಿ.
ಅತ್ತೆ, ಈಗ ಹೆಂಗತೆ ಮಾಡೋದು? ಅಯ್ಯೋ ಮಗ, ಹೆಂಗೂ ಇಲ್ಲ ಎತ್ಲೂ ಇಲ್ಲ, ಅದೇನು ಎತ್ತ ಅಂತ ನೋಡ್ಕೊಳ್ಳಿ ಬರ್ತವ. ಹಾಂ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಆ ಮಗಿನ ಮುಂದೆ ಏನು ಹೇಳಕ್ ಹೋಗ್ಬೇಡ ಕಣವ ನೀನು, ಏನು ತಪ್ಪಿ ತಪ್ಪಿನ ಮಾತಾಡಕ್ ಹೋಗ್ಬೇಡಿ ಏನುವ, ಸರಿನಾ? ಇಲ್ಲ ಬಿಡತೆ, ಏನು ಹೇಳಲ್ಲ. ಸರಿ ಮಗ, ನೀನು ಇದೆಲ್ಲ ತಲೆಗೆ ಕಣಕ್ ಹೋಗ್ಬೇಡ. ಅವಳು ಎಲ್ಲೋದ್ಲೋ, ಎಲ್ಲೆಲ್ಲೋ ಹೋಗಿರ್ತಾಳೆ, ನೀನು ಎಲ್ಲೋಗಿರ್ತಾಳೆ ಬರ್ತಾಳೆ. ಹಾ, ನೀನು ಯಾವ್ದು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಬಸ್ರಿ ಹೆಂಗ್ಸು. ಹಾ, ನೆಮ್ಮದಿಯಾಗಿರು ಆಯ್ತಾ? ಸರಿ ಕಣತೆ, ಆಯ್ತು. ಏನೂ ಇಲ್ಲ ಕಣತೆ, ಮಗ ನೋಡಿದ್ರೆ ಹೊಟ್ಟೆ ಇರ್ತದೆ ಅಷ್ಟೇಯ. ಇವಳು ಹೆಂಗನ ಹಾಳಾಗೋಗ್ಲಿ ಮಗ ಓಸಿ. ಪಾಪ ಮಗ ಹಂಗೆ ಏನು ಹೇಳೋಣ, ಅಮ್ಮ ಬೇಕು ಅಂತ ಅಳ್ತದಲ್ಲ.
ಅದೆಲ್ಲ ಜ್ಞಾನ ಇದ್ದಿದ್ರೆ ಆ ಮುಂಡೆ ಮಗಳು ಯಾಕೆ ಹೋಗಳು? ಆ ಹೋಗು, ಅದೇನು ಬದುಕು ನೋಡ್ಕೊ ಹೋಗು. ಏನು ಅವಳು ಒಬ್ಳೆ ಅಮ್ಮ ಎತ್ತೋಳಷ್ಟೇ ಇದಾಗಲ್ಲ. ಆ ನಾವೆಲ್ಲ ಇಲ್ವಾ ನೋಡ್ಕೊಳದ್ ಮಗ ಚೆನ್ನಾಗಿ ಹಾಳು ಬಿದ್ದೋಗ್ಲಿ ಎಲ್ಲನ. ಹೋಗವ, ಅದೇನು ನೋಡ್ಕೊ ಹೋಗ್ರಿ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಮಗ ನೀನು, ಬಸ್ರಿ ಹೆಂಗ್ಸು. ಆ ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಂಡಂಗೆ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ನೀನು, ಆಯ್ತಾ? ನಿನ್ ಮುಂದೆ ಮಾತಾಡ್ಬಾರ್ದಿತ್ತು ನೋಡ್ ನಾವು. ಅಯ್ಯೋ ಅತ್ತೆ, ನಾನು ಏನು ತಲೆ ಕೆಡ್ಸ್ಕೊಳ್ಳಲ್ಲ ಬಿಡತ್ತೆ. ತಲೆ ಕೆಡ್ಸ್ಕೊಬಾರ್ದು, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ನೆಮ್ಮದಿಯಾಗಿರು, ಆಯ್ತಾ? ಅವಳು ಎಲ್ಲೂ ಹೋಗಿರಲ್ಲ, ಬತ್ತಾಳ ಮಗ, ಆಯ್ತಾ? ಹ್ಞೂ ಸರಿ ಕಣತೆ, ಆಯ್ತು. ಪಾಪ ಏನು ಮಾಡ್ತಾಳೆ? ಇನ್ನ ಸಿಸ್ವರ್ದಿಂದ ಬಂದಿಲ್ಲ, ಇನ್ನ ಮಧ್ಯಾಹ್ನ ಮ್ಯಾಕಲ್ವಾ ಸಿಸ್ವರ ಬಿಡೋದು ಅತ್ತೆ, ಅದಕ್ಕೆ ಇನ್ನ ಬಂದಿಲ್ಲ. ಓ ಸರಿ ಸರಿ ಬಿಡು. ಇವನಲ್ಲಿ ಕಾಳ ಅವರು ಇಲ್ಲೇ ಇದ್ರು. ಬೆಳಗ್ಗೆ ಹೊಲ್ತವೇನೋ ಕೆಲಸ ಐತೆ ಅಂದ್ಬಿಟ್ಟು ಹೋದ್ರು. ಮಂಗ್ಳಂಗೆ ಹೇಳಿ ಇನ್ನ ಹೊಲ್ತವೇ ಇರ್ಬೇಕು. ಓ ಸರಿ ಸರಿ ಬಿಡು, ಆಯ್ತು. ಹೆಂಗೋ ಇವನು ಮಂತಾವ ಹೊಲ್ತಾವ ಬದುಕು ಮಾಡ್ಕೊಂಡು ಅವನಲ್ಲ, ಅಷ್ಟೇ ಪುಣ್ಯ. ಹ್ಞೂ ಸರಿ ಆಯ್ತು ಮಗ, ಅಂಗನವಾಡಿ ತಕ ಹೋಗ್ಬಿಟ್ಟು ಸಿಸ್ವಾರದಿಂದ ಮಗ ಕರ್ಕೊ ಬರ್ತೀನಿ, ಅದೇನು ನೋಡ್ಕೊಳ್ಳಿ ಆಯ್ತಾ? ಮಗಿನ ಮುಂದೆ ಏನು ಮಾತಾಡಕ್ ಹೋಗ್ಬೇಡ ಕಣ್ರವ, ಆಮೇಲೆ ಅದು ಏನನ ತಲೆ ಬಿಡ್ತದೆ. ಇವಾಗ ಅದು ಹೆಂಗಾಯ್ತು ಹಂಗಿರ್ಲಿ, ಏನು ಮಾತಾಡಕ್ ಹೋಗ್ಬೇಡಿ. ಅಯ್ಯೋ ಇಲ್ಲ ಕಣತ್ತೆ, ನಮಗೆ ಗೊತ್ತಾಗಲ್ವಾ, ನಾವೇನು ಮಾತಾಡಲ್ಲ ಮಗಿನ ಮುಂದೆ, ಹೆಂಗಿರ್ತಾವೋ ಹಂಗಿರ್ತೀವಿ. ಹ್ಞೂ ಹ್ಞೂ ಅಷ್ಟು ಮಾಡ್ರವ. ಸರಿ ಆಯಿತು, ಸಿಸ್ವಾರ್ ತಕೋ ಮಗ ಕರ್ಕೊ ಬರ್ತೀನಿ. ಮಗಿ ಏನೋ ತಿನ್ನಕ್ಕೆ ಮಾಡಿ, ಇವಳಿಗೆ ಮಂಗ್ಳಿಗೆ ಮಾಡಕ್ಕೆ ಹೇಳು. ಎಲ್ಲಿ ಮಂಗ್ಳಲ್ಲಿ ಒಳಗವಳೆ? ಹ್ಞೂ ಕಣತೆ, ಒಳಗವಳೆ. ಹ್ಞೂ ಸರಿ ಆಯಿತು, ಮಗಿಗೆ ಏನೋ ಒಂಚೂರ ಅನ್ನನೋ ಏನಾನ ಇದ್ರೆ ತುಪ್ಪ ಇದ್ರೆ ಕಲ್ಸಿಕ್ಕು, ಬರ್ತೀನಿ. ಸರಿ ಕಣತೆ, ಆಯಿತು. ಹ್ಞೂ ಸರಿ ಆಯಿತು. ಅದೇನು ನೋಡ್ತಾ ಇರವ, ಬರ್ತೀನಿ. ಯಾವ ಹಣೆ ಬರೋಣ ಕಣವ, ಇವ್ರ ಹತ್ರ ಎಲ್ಲ ಎಣ್ಗಾದ್ ಬಂದದೆ ಇವಾಗ. ಸರಿ ಆಯಿತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುವುದು. ಬರ್ತೀವಿ.